Hi, welcome to Yoyo Kannada.
Garuda Express, an international courier service.
Challenging star Darshan ಅಭಿನಯದ ಚಕ್ರವರ್ತಿಯ ಬಿಡುಗಡೆಗೆ ಅಭಿಮಾನಿಗಳ ದಿನಗಣನೆ ಒಂದು ಕಡೆ ನಡೀತಾ ಇದ್ರೆ, ಇನ್ನೊಂದು ಕಡೆ darshanನ ತಾರಕ್ ಚಿತ್ರದ ಚಿತ್ರೀಕರಣ ರಂಗೇರಿದೆ. ಇದರಲ್ಲಿನ ಹಾಡಿಗೆ darshanನ ಜೊತೆ ಶ್ರುತಿ ಹರಿಹರನ್ ಹೆಜ್ಜೆ ಹಾಕ್ತಿದ್ದಾರೆ. ಬನ್ನಿ, ಆ ವಿಶೇಷ ಸುದ್ದಿ ನಿಮ್ಗಾಗಿ. Challenging star darshanನ ತಾರಕ್ ಚಿತ್ರೀಕರಣ ಪ್ರಾರಂಭವಾಗಿದೆ. ಕಳೆದ ಡಿಸೆಂಬರ್ನಲ್ಲಿ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ darshan ರವರ ನಲವತ್ತೊಂಬತ್ತನೇ ಚಿತ್ರ ತಾರಕ್ಗೆ ಮುಹೂರ್ತ ನೆರವೇರಿತು. ಆದ್ರೆ ಈಗ ಶ್ರುತಿ ಹರಿಹರನ್ ತಾರಕ್ ಚಿತ್ರದ ಮೊದಲ ಸ್ಕೆಡ್ಯೂಲ್ ಚಿತ್ರೀಕರಣವನ್ನ ಮುಗಿಸಿದ್ದು, ಅವರು ನಾಯಕಿಯಾಗಿ ನಟಿಸುತ್ತಿರುವುದು ಪಕ್ಕಾ ಆಗಿದೆ. ತಾರಕ್ನಲ್ಲಿ darshanಗೆ ಇಬ್ಬರು ಹೀರೋಯಿನ್ಗಳು. ಆದ್ರೆ ರಶ್ಮಿಕಾ ಮಂದಣ್ಣ ನಾಯಕಿಯಾಗಿ ಕಾಣಿಸಿಕೊಳ್ಳುವುದು ಈಗ ಸುಳ್ಳಾಗಿದ್ದು, ಅವರು ಚಿತ್ರದಲ್ಲಿ ನಟಿಸುತ್ತಿಲ್ಲ. ಸೊ ಇನ್ನೊಬ್ಬ ನಾಯಕಿಯಾಗಿ ಯಾರು ಹೆಜ್ಜೆ ಹಾಕಲಿದ್ದಾರೆ ಎಂಬ ಬಗ್ಗೆ ಚಿತ್ರತಂಡದ ಕಡೆಯಿಂದಲೂ ಯಾವುದೇ ಅಪ್ಡೇಟ್ ಸಿಕ್ಕಿಲ್ಲ. ತಾರಕ್ ಚಿತ್ರದ ಮೊದಲ ಹಂತದ ಚಿತ್ರೀಕರಣ ಬೆಂಗಳೂರಿನ ಸುತ್ತಮುತ್ತ ನಡೆಯಲಿದ್ದು, ನಂತರದಲ್ಲಿ ವಿದೇಶಗಳಲ್ಲಿ ಶೂಟ್ ಮಾಡಲಾಗುತ್ತಿದೆಯಂತೆ. ಚಿತ್ರದಲ್ಲಿ darshan ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. ದೇವರಾಜ್ ಮತ್ತು ಶ್ರುತಿ ಹರಿಹರನ್ ನಟಿಸುತ್ತಿರುವುದು ಪಕ್ಕಾ ಆಗಿದೆ. ಆದರೆ ಚಿತ್ರದಲ್ಲಿ ಇತರೆ ಯಾರೆಲ್ಲ ಕಾಣಿಸಿಕೊಳ್ಳಿದ್ದಾರೆ ಎಂಬ ಬಗ್ಗೆ ಖಚಿತ ಮಾಹಿತಿ ಇನ್ನೂ ಸಿಕ್ಕಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.